ಯಾವ ಊರು ನೀವು? ಶಿರಾ.
ಮಲ್ಗಿರಿ ಸರ.
ಶಿರಾದಿಂದ ನೀವು ಕುರಿ ಮೇಯ್ಸಕ್ ಬಂದಿದ್ರಾ? ಎಷ್ಟ್ ದಿನ ಆಯ್ತು ಬಂದು? ಆರೇಳು ತಿಂಗಳು. ಆರೇಳು ತಿಂಗಳಿಂದ ಮನೆ ಮಠ ಎಲ್ಲ ಬುಟ್ಟೆಲ್ಲ ಬಂದಿದ್ದೀರಾ? ಎಷ್ಟ್ ಜನ ಬಂದಿದ್ದೀರಪ್ಪ?
ಸರ್ ನಾವು ಒಂದು ಹದಿನೈದು ಜನ ಇದ್ದೀವಿ.
ಹದಿನೈದು ಜನ.
ಹಾಂ, ಒಂದು ಹದಿನೈದು ಜನ ಇದ್ದೀವಿ.
ಅಲ್ಲ, ಒಂದ್ ನಿಮಿಷ, ಆರು ತಿಂಗಳಿಂದ ಹೆಂಗ್ರಿ ನಿಮ್ಮ ಬದುಕಿಗೆ?
ಬದುಕಿ ಅಂದ್ರೆ ಇನ್ನೇನ್ ಮಾಡೋಕ್ಕಾಗಲ್ಲ ಸರ್, ನಾವು ವಲಸೆ ಹೋಯ್ತೀವಲ್ಲ, ಅದರಿಂದ ಎಲ್ಲೆಲ್ಲೂ ಮೇವು ಸಿಗುತ್ತೋ ನಾವು ಅದರಿಂದ ಎಲ್ಲ.
ಹಾ, ಊಟ ತಿಂಡಿಗೆ
ಊಟ ತಿಂಡಿ ನಾವು ಮರಿಗಳು ಮಾರ್ಕೊಂಡೆ ಮಾಡ್ಬೇಕು.
ಒಂದ್ ಕುರಿ ಬೇಕಾದಾಗ ಮಾರ್ಕೋತೀರಾ, ಊಟ ಮಾಡ್ಕೊಳ್ತೀರಾ?
ಆ ಮರಿಗಳು ಚಿಕ್ಕ ಮರಿಗಳು ಮಾರೋದು, ಮಾರ್ಕೊಂಡು ಊಟ ಮಾಡೋದು. ಆಮೇಲೆ ಮಂದೆ ಹಾಕ್ದವರು ಅಮೌಂಟ್ ಕೊಡ್ತಾರೆ, ಅವಾಗ ಅದು ಮೇಂಟೈನ್.
ಈಗ ಎಷ್ಟು ನಿಮ್ಗೆ ದುಡ್ಡು ಸಿಗುತ್ತೆ
ನಮಗೆ ಒಂದು ವರ್ಷಕ್ಕೆ ಮಂದೆಗೆ ಡೈಲಿ ಒಂದು ಒಂದೂವರೆ ಸಾವಿರ ಎರಡು ಸಾವಿರ ಕೊಡ್ತಾರೆ.
ಮಂದೆಗೆ ಅಂದ್ರೆ? ಹಾ, ಡೈಲಿ ಊಟ ತಿಂಡಿಗೆ ಆಗತ್ತೆ. ಕುರಿನ ಮೇಯಿಸ್ಕೊಂಡು
ಮೇಯ್ಸ್ಕೊಂಡು ಮೇವು ಎಲ್ಲಿ ಸಿಗುತ್ತೆ ಸರ್ ನಮ್ಗೆ? ಅಲ್ಲಿ ಬೇಕಾಗಿರೋದು ಮೇವು.
ಹಾ, ಈ ಕಡೆ. ಹಾ ಹಾ, ನಿಮ್ಮ ಎಷ್ಟು ಕುರಿ ಇದೆ?
ಮೇವು ಎಲ್ಲಿ ಸಿಗುತ್ತೋ ಅಲ್ಲಿ. ಸರ್ ನಮ್ದು ಟೋಟಲ್ ಮೂರು ಬ್ಯಾಚ್ ಇದೆ, ಅಲ್ಲಿ ಒಂದೂವರೆ ಸಾವಿರ.
ಹಾ, ಏ ಕೋಟೆ ಕುಳ ಗುರು ನೀನು. ಹಾ, ಒಂದ್ ಕುರಿ ಎಷ್ಟು ಬೆಲೆ ಬೀಳುತ್ತೆ?
ಹಾಂ, ಒಂದೂವರೆ ಸಾವಿರ ಐತೆ ಸರ್. ಒಂದು fifteen thousand.
Fifteen thousand. ಏನ್ ಓದಿದೀಯ ನೀನು?
Diploma civil.
Super, wow. ಹಾ, ಈಗ ಎಷ್ಟು ಕುರಿ ಇರೋದು ನಿಂದು?
ಒಂದೂವರೆ ಒಂದೂವರೆಯಲ್ಲಿ ನಮ್ದು ಒಂದು ತೌಸಂಡ್ ಇದೆ.
ಹಾ, ತೌಸಂಡು.
ತೌಸಂಡ್
ಒಂದ್ ಸಾವಿರ ಇಂಟು ಹದಿನೈದು ಸಾವಿರ ಎಷ್ಟಾಯ್ತು? ಎಷ್ಟಾಯ್ತು ಹೇಳಂಗೇನೆ?
ಒಂದು ಒಂದೂವರೆ ಕೋಟಿ.
ಅದಕ್ಕೆ ಕೋಟಿ ಕುಳ ಅಂದಿದ್ದು.
ಹೌದು, ಗೊತ್ತಾಯ್ತು ಸರ್.
ಏ, ನೀನು ಸಿವಿಲ್ ಡಿಪ್ಲೊಮೊ ಮಾಡಿ ಕುರಿ ಕಾಯಕ್ ನಿನ್ಗೇನು ಅನ್ಸಲ್ವಾ?
ಹಾಂ ಸರ್, ಅದ್ರಲ್ಲಿ ಏನು ಏನು ಬೇಜಾರೇನಿಲ್ಲ, ಯಾಕಂದ್ರೆ ಈಗ ನಮಗೆ ಸಂಪಾದನೆ ಎಲ್ಲಿ ಸಿಗುತ್ತೆ ಅದ್ರ ಮೇಲೆ ಡಿಪೆಂಡ್ ಅಲ್ವಾ?
Great ಅಲ್ಲ ಅಲ್ವಾ?
ಈಗ ಬೇರೆ ಹತ್ರ ಹೋಗ್ಬಿಟ್ಟು ಇಪ್ಪತ್ತು ಸಾವಿರ ರೂಪಾಯಿ ಎಲ್ಲ ನಾವು ಮಾಡೋ ಅಂಥದ್ದೇನಿಲ್ಲ. ಈಗ ಹಿಂಗೆ ಹಾ
ಯಾಕೆ ಅಂದ್ರೆ ಎಷ್ಟೋ ಹುಡುಗರು ಸರ್ಟಿಫಿಕೇಟ್ ಇಟ್ಕೊಂಡು ಸುತ್ತವ್ರೆ, ನಾಯಿ ಸುತ್ತದಂಗೆ.
ಸರ್, ಈಗ ನನ್ನ ಫ್ರೆಂಡ್ಸೇ ಅವ್ರೆ, ನನ್ನ ಫ್ರೆಂಡ್ಸೇ ಎಷ್ಟೊಂದ್ ಸತಿ I T I ಮಾಡೋರೆ, ಡಿಪ್ಲೊಮಾ ಮಾಡೋರೆ, ಡಿಗ್ರಿ ಮಾಡೋರೆ, ಅವ್ರಿಗೆ ಕೆಲಸನೇ ಸಿಗ್ತಾ ಇಲ್ಲ. ಈಗ I T ಕಂಪ್ನಿಲಿ ಕೊಡ್ತಾರೆ ಇಪ್ಪತ್ತು ಸಾವಿರ ಕೊಡ್ತಾರೆ, ಪಿ ಜಿಗೆ ಐದು ಸಾವಿರ. ನಮ್ಗೆ ಇನ್ನೇನು ಸಿಗುತ್ತೆ ಸರ್ ಅಲ್ಲಿ? ಮನೇಲಿ ಅವ್ರ ಖರ್ಚು, ನಮ್ಮ ಪೆಟ್ರೋಲ್ ಅಂದ್ರೆ ಮುಗ್ದೋಯ್ತು.
ನಿಂಗ್ ಶೋಕಿ ಇಲ್ವಾ?
ನಮ್ಮ ಶೋಕಿ ನಾವು ಮಾಡ್ತೀವಿ ಸರ್, ನಮ್ದು ಐತೆ, ಬುಲೆಟ್ ಐತೆ, ಎನ್ ಎಸ್ ಐತೆ, ಎಲ್ಲ ತರದ್ದು ಐತೆ ನಮ್ಗೆ.
ಹಾ ಹಾ,
ಊರ್ಗ್ ಹೋಯ್ತೀವಿ, ಶೋಕಿ ಮಾಡ್ತೀವಿ, ಬರ್ತೀವಿ, ಎಲ್ಲಾ ತರದ್ದು ಮಾಡ್ತೀವಿ.
ಇದೊಂದು ನೀನು ಬಿಸ್ನೆಸ್ ಅಂತ ತಗೊಂಡಿರೋದು.
ಬಿಸ್ನೆಸ್ ಅಂತಾನೆ ನಾವು ತಗೊಂಡಿರೋದು. ಈಗ ಒಂದ್ ವರ್ಷಕ್ಕೆ ಹೆಂಗಿಲ್ಲ ಅಂದ್ರೂ ನಮ್ಗೆ ಒಂದ್ ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ಸಿಕ್ಕೇ ಸಿಗುತ್ತೆ ಸರ್ ನಮ್ಗೆ.
ಹ್ಮ್
ಕುರಿಗಳೆಲ್ಲ ಮಾರ್ಬಿಟ್ಟು ಆ ತರ ಎಲ್ಲ ಮಾಡ್ಬೋದು.
ಹ್ಮ್ ಹೆಸ್ರು ಹೆಸ್ರೇನ್ ನಿಮ್ದು?
ಆ ತರ ಎಲ್ಲೆಲ್ಲಿ ಕಿರಣ್ ಅಂತ, ಕಿರಣ್ ಯಾದವ್. ನಾವು ಬಂದ್ರು.
ಸೂಪರ್ ಅಲ್ಲ? ಹಾ, ಅಲ್ಲ, ಇದು ಗೊಲ್ರು ಮಾಡ್ಬೇಕು ಅಂತ ಅಲ್ಲ, ಯಾರಾದ್ರೂ ಕೂಡ ಒಬ್ಬ ವಿದ್ಯಾವಂತ ಒಬ್ಬ ವಿದ್ಯಾವಂತ ಮನಸ್ ಮಾಡಿದ್ರೆ ಅಲ್ವಾ?
ಹೌದು ಸರ್, ಯಾರು ಬೇಕಾದ್ರೂ ಮಾಡ್ಬೋದು. ಹೌದು, ಯಾರು ಬೇಕಾದ್ರೂ ಮಾಡ್ಬೋದು, ಏನ್ ಬೇಕಾದ್ರೂ ಮಾಡ್ಬೋದು, ಒಟ್ಟೆ ಟ್ಯಾಲೆಂಟು
ನೀವು ಓದ್ಬೇಕಾದ್ರೆ ನಾನು ಕುರಿ ಮೇಯಿಸ್ಬೇಕು ಅಂತ ಓದಿದ್ರ?
ಸರ್. ಇಲ್ಲ ಸರ್, ನಮ್ಮ ಡ್ಯಾಡಿ ಅವ್ರು ತೀರೋಗಿದ್ರು, ಅದರಿಂದ ಅವರು ಅಲ್ಲಿ ಎರಡ್ ಸಾವಿರದ ಹದಿನಾರಲ್ಲಿ ತೀರೋಗಿದ್ದು.
ಹಾ,
ಆ ಇದಕ್ಕೆ ನಾವು ಇಳ್ದಿರೋದು ಈಗ.
ಹೆಮ್ಮೆ ಇದೆಯಲ್ಲ?
ಏನ್ ತೊಂದರೆ ಏನಿಲ್ಲ ಸರ್, ನಮ್ಗೇನ್ ಬೇಜಾರು, ಖುಷಿ ನಮ್ಗೇನ್ ಆ ತರ ಏನು ಬೇಜಾರು ಇದನ್ ಮಾಡ್ಬೇಕು ಮಾಡ್ಬಾರ್ದು ಅನ್ನೋದೇನಿಲ್ಲ, ಖುಷಿಯಿಂದಾನೇ ಮಾಡ್ತಾ ಇದೀವಿ.
ಅಲ್ಲ, ಖುಷಿ ಆಗ್ತಾ ಇದೆಯಲ್ಲ? ಅಲ್ಲ, ಅದಕ್ಕೆ ಹೇಳಿದ್ದು, ಈಗ ಕುರಿ ಕಾಯೋದ್ನು ಒಂದು ಉದ್ದಿಮೆ, ಅಂದ್ರೆ ಇವತ್ತು ಇದು ನಡೆದಾಡೋ ಬ್ಯಾಂಕ್ ಅಂತ ಹೇಳಿ ನಾವು ಕರಿತೀವಿ.
ಹಾ ಎ ಟಿ ಎಂ ಇದ್ದಂಗೆ ಸರ್, ಎ ಟಿ ಎಂ ಯಾವ ಬೇಕಾದ್ರೂ ಸಿಗುತ್ತಲ್ಲ ನಮ್ಗೆ.
ಎ ಟಿ ಎಂ ಟೆಕ್ನಿಕಲ್ ಸಪೋರ್ಟ್ ಆದ್ರೆ ದುಡ್ಡು ಬರಲ್ಲ.
ಓ ಹೌದು, ಈಗ ಒಂದೊಂದ್ ಟೈಮ್ ಸರ್ವರೇ ಬಿಸಿ ಬರುತ್ತೆ, ಇದು ಯಾರು ಬೇಕಾದ್ರೂ ತಗೋಬೋದಲ್ಲ. ಎಮರ್ಜೆನ್ಸಿ ಅಂದ್ರೆ ಇಲ್ಲಿ ಕೊಟ್ರೆ ನಮಗೆ ದುಡ್ಡು ಸಿಗುತ್ತೆ ಬೇಗ ಅರ್ಜೆಂಟು, ಹೆಂಗ್ ಬೇಕಾದ್ರೂ ಮಾಡ್ಬೋದು
ಹ್ಮ್ ಖುಷಿ ಆಯ್ತು ಕಣೆ. ಶಿರಾದಲ್ಲಿ ಯಾವ ಊರು?
ಸರ್. ದೇವರಳ್ಳಿ ಗೊಲ್ರಡ್ಡಿ ಅಂತ, ದೇವರಳ್ಳಿ ಗೊಲ್ರಡ್ಡಿ, ಕಳ್ಳಂಬೆಳ್ಳ ಹೋಬಳಿ, ಶಿರಾ ತಾಲೂಕು, ಕಳ್ಳಂಬೆಳ್ಳ.
ದೇವ್ರ ದೇವರಳ್ಳಿ, ಕೊಲ್ರ, ಕಳ್ಳಂಬೆಳ್ಳ ಹೋಬಳಿ. ಈಗ ಈ ಕೆಲಸ ಹುಡ್ಕೋ ಅಂತ ಹುಡ್ಕೋ ಅಂತ ನಮ್ಮ ನಿರುದ್ಯೋಗಿಗಳಿಗೆ ನಿಂದೊಂದು ಸಂದೇಶ ಬೇಕು.
ಹಾ ಹೌದು ಸರ್.
ಏನ್ ಸಂದೇಶ ಕೊಡ್ತೀರಾ?
ಸಂದೇಶ ಅಂದ್ರೆ ಏನಿಲ್ಲ, ಈಗ ಮಾಡೋ ಅವ್ರು ಇದ್ರ ಮೇಲೆ ಡಿಪೆಂಡ್. ಈಗ ಫಾರಂ ಮಾಡ್ತೀನಿ ಅಂತಂದ್ರೆ ಫಾರಂ ಆದ್ರೂ ಮಾಡ್ಬೋದು ಅವ್ರು. ಈಗ ಒಂದ್ ಇಪ್ಪತ್ ಮೂವತ್ ಮರಿ ತಗೊಂಬಂದ್ಬಿಟ್ಟು ಫಾರಂ ಮಾಡ್ಬಿಟ್ಟು ಈಗ ಅವ್ರಿಗೆ ಸಂಪಾದನೆ ಆಗ್ಬೇಕಂದ್ರೆ ಒಂದ್ ಮರಿಗಳು ಸಾಕ್ಬಿಟ್ಟು ಅದನ್ನ ಒಂದ್ ಎರಡ್ ತಿಂಗ್ಳು ಮೂರ್ ತಿಂಗ್ಳು ಆಮೇಲೆ ಸೇಲ್ ಮಾಡ್ಬೋದು, ಅದ್ರ ಮೇಲೆ ಖುಷಿ.
ಸೂಪರ್, ಇರ್ಲಿ, ಒಳ್ಳೇದಾಗ್ಲಿ, ಹ್ಮ್ ಚೆನ್ನಾಗಿ ಬೆಳೀರಿ.
Thank you sir. ಆಯ್ತು ಆಯ್ತು ಹ್ಮ್ ಆಯ್ತು Sir, okay thank you.
ಯಾಕೆ ಅಂದ್ರೆ ನಿಮ್ದೊಂದು ಈ ವಿಡಿಯೋ ವಸಂತವಾಣಿಯಲ್ಲಿ ಬರುತ್ತೆ.
ಹಾ ಹೌದಾ?
ಎಷ್ಟೋ ಜನ ಫೈಲ್ ಹಿಡ್ಕೊಂಡು ಸುತ್ತೋ ಅಂತ ಮಾರ್ಗದರ್ಶನ ಆಗ್ಲಿ ಅಂತ ಹೇಳಿ.
ಅಂತವ್ರಿಗೆ ಇದು ಎಕ್ಸಾಂಪಲ್. Sir okay, thank you thank you.
Thank you ನಮ್ಮ, ಬಾಯ್. ಯಜಮಾನ್ರೆ, ನಿಮ್ಮ ಹೆಸರು?
ಬೇಡ,
ಜಯಣ್ಣ. ಇವ್ರಿಗೆ ಏನಾಗ್ಬೇಕು ನೀವು?
ನಮ್ಮ ಅಣ್ಣ ಆಗ್ಬೇಕು.
ಅಣ್ಣ. ಆ ಹೇಗೆ ಅವನ್ ಸಾಧನೆ, ಅವನ್ ಕ್ಯಾರೆಕ್ಟರ್ ಬಗ್ಗೆ ಏನ್ ಹೇಳ್ತೀರಾ ನೀವು?
ಯಾರ ಬಗ್ಗೆ
ಅವನು ಡಿಗ್ರಿ ಓದಿ diploma ಓದಿ ನಿಮ್ ಜೊತೆ ಕುರಿ ಕಾಯಕ್ ಬರ್ತಾವನೆ,
Diploma
ಬರ್ತಾನಂದ್ರೆ ಕುರಿ ನೋಡೋರು ಯಾರು ಇಲ್ವಲ್ಲ, ಕೈ ಬರ್ತಾನೆ.
ಹಂಗಾಗಿ ಬರ್ತಾವನೆ.
ಹ್ಮ್
ಹ್ಮ್ ಅವ್ನ್ ಖುಷಿಯಿಂದ ಹೇಳ್ಕೊತಾವನೆ, ಇದ್ ನನ್ನ ಹೆಮ್ಮೆ ವಿಚಾರ, ನಾನು ಪ್ರೀತಿಯಿಂದ ಮಾಡ್ತೀನಿ ಅಂತ ಹೇಳಿ. ಹಾ, ನೀವ್ ಎಷ್ಟು ವರ್ಷದಿಂದ ಇದನ್ ಮಾಡ್ತಾ ಇದ್ದೀರಾ?
ನೋಡೋರು ಯಾರು ಇಲ್ಲ ಸರ್. ಅಲ್ಲಿ ಇಪ್ಪತ್ತು ವರ್ಷ ಇಲ್ಲಿ ಮಾಡ್ತಾ ಇದ್ವಿ.
ಇವ್ರದ್ದು ಇಪ್ಪತ್ತು ವರ್ಷದಿಂದ ಸರ್, ನಮ್ದಾಗಿರೋದು ಎರಡ್ ಸಾವಿರ ಹದಿನಾರು ಸರ್.
ಈಗ ಇಪ್ಪತ್ತು ವರ್ಷದಿಂದ ನೀವು ಆರ್ ತಿಂಗಳು ಮನೆ ಬಿಟ್ಟು ಬರ್ತೀರಾ?
ಬರ್ತೀವಿ, ಹೋಯ್ತಾ ಇರ್ತೀವಿ.
ಹಾ, ಎಲ್ಲೆಲ್ಲಿ ಹೋಗ್ತೀರಾ? ಎಷ್ಟ್ ಕಿಲೋಮೀಟರ್ ದೂರ?
ಸರ್ ಇದು ಮಡಿಕೇರಿ ಕುಶಲ್
ಇದು ಮಡಿಕೇರಿ ಕುಶಾಲನಗರ, ಮಡಿಕೇರಿ ಕುಶಾಲನಗರ, ಬೆಟ್ಟಪುರ ಅಲ್ಲೆಲ್ಲ ಹೋಯ್ತೀವಿ.
ಹಾ ಹಾ ಎಷ್ಟ್ ಕಿಲೋಮೀಟರ್ ಅಂತರ ಅಲ್ಲಿಂದ ನಿಮ್ಮೂರಿಂದ ಅಲ್ಲಿಗೆ?
ನಾನ್ನೂರು ಕಿಲೋಮೀಟರ್ ಆಗುತ್ತೆ.
ನಾನೂರು ಕಿಲೋಮೀಟರ್ ಕುರಿ ಕಾಯಕ್ ಹೋಯ್ತೀರಾ ನೀವು?
ಹ್ಮ್
ಮಾತೇ ಬರ್ತಾ ಇಲ್ಲ ನನಗೆ.
ಅಲ್ಲಿ ಹೋಗಿ ಬರ್ತೀವಿ ನಾವು ಬೈಕಲ್ಲಿ, ಹೋಯ್ತಾ ಬರ್ತಾ ಇರ್ತೀವಿ ಬೈಕಲ್ಲಿ ಊರಿಗೆ.
ಹಾ, ನಮ್ಮ ಹುಡುಗರು ಅಮೇರಿಕಕ್ಕೆ ಹೋಗ್ತಾರೆ ದುಡ್ಡು ಮಾಡಕ್ಕೆ.
ಹಾ ನಾವು ಆಮೇಲೆ ಹಂಗೆ.
ಆ ನೀವು ಹಂಗೇನೆ, ನೀವು ಮಡಿಕೇರಿಗೆ ಹೋಯ್ತೀರಾ, ನೀವು ಶಿರಾದಿಂದ ಮಡಿಕೇರಿಗೆ ಹೋಯ್ತೀರಾ.
ಹಾ, ಮಡಿಕೇರಿ. ಹಾ
ನಮ್ಮ ಹುಡುಗರು ಬೆಂಗಳೂರಿಂದ ಅಮೇರಿಕಕ್ಕೆ ಹೋಗ್ತಾರೆ.
ಹಾ
ಸತ್ರೆ ಕೆಟ್ರೆ ಅವ್ರು ಬರಕ್ಕಾಗಲ್ಲ, ನೀವು ಕಷ್ಟ ಸುಖಕ್ಕೆ ಸ್ಪಂದಿಸ್ತೀರಾ ಅಲ್ವಾ?
ಹಾ
ಮನೆ ನೋಡ್ಕೊಳ್ತಿದ್ದೀರಾ. ಮತ್ತೆ ಏನ್ ಅನ್ಸುತ್ತೆ ಈ ಇದ್ರ ಬಗ್ಗೆ? ನಿಮ್ಮ
ನಮ್ಗೆ ಅನುಕೂಲ ಆಗುತ್ತೆ ಇದು, ಚೆನ್ನಾಗಿರ್ಬೇಕು ಮೇಯ್ಸಕ್ಕೆ.
ಈಗೆಲ್ಲ ಸರ್.
ಆರೋಗ್ಯ ಹೇಗಿದೆ? ನಿಮ್ಮ ಆರೋಗ್ಯ?
ಆರೋಗ್ಯ ಚೆನ್ನಾಗೈತೆ, ಆರೋಗ್ಯ ಚೆನ್ನಾಗೈತೆ, ಕಷ್ಟ ಮಾತ್ರ.
ಹ ಹ ಕಷ್ಟಪಟ್ರೇನೆ ಆರೋಗ್ಯ ಬರೋದು. ಜಿಮ್ಗೆ ಹೋಗಲ್ಲ ನೀವು?
ಹಾ ಇಲ್ಲ, ಇದೇ ಜಿಮ್ಮು ನಮ್ಗೆ, ಇದೇ ಜಿಮ್ ಸರ್ ನಮ್ಗೆ.
ಕಟ್ಮಸ್ತಾಗಿದ್ದೀರಾ. ಕುರಿಕಾಯದ ಜಿಮ್.
ಹಾ ಈಗ ಬೆಳಿಗ್ಗೆ ಅಲ್ಲಿ ಇದ್ರ ತಾನೇ ಬೆಳ್ಳೂರು ಕ್ರಾಸ್ ಅಂತ ಜಿಮ್ ಮಾಡಿದ್ವಿ ನಾವು.
ಎಷ್ಟ್ ಕಿಲೋಮೀಟರ್ ನಡೀತೀರಾ ಡೈಲಿ?
ಡೈಲಿ ಮೂವತ್ತು ಕಿಲೋಮೀಟ್ರು, ಮೂವತ್ತು ನಲ್ವತ್ತು.
ಮೂವತ್ ಕಿಲೋಮೀಟರ್ ನಡೀತೀರಾ.
ಹಾಂ
ಕುರಿಗಳ ಜೊತೆಗೆ, ಹಣದ ಜೊತೆಗೆ ಆರೋಗ್ಯನೂ ನಿಮಗ್ ಸಿಗುತ್ತೆ.
ಹಾಂ ಹಾಂ sir,
Super, thank you.
ಹಾಂ Thanks.
ಹಾ.